ಗಿಲ್ಲಿ ನಟ ಈತ ಯಾರು ಅಂತ ಇಡೀ ಕರ್ನಾಟಕ ಜನತೆ ಮಾತ್ರ ಅಲ್ಲ, ಇಡೀ ಇಂಡಿಯಾಗೆ ಗೊತ್ತು. ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ 12ರ ಸ್ಪರ್ಧಿ. ಈತ 2016ರಲ್ಲಿ ಫಿಲಮ್ ಡೈರೆಕ್ಟರ್ ಆಗಬೇಕು ಅಂತ ಬೆಂಗಳೂರಿಗೆ ಬಂದು ಇರೋಕ್ಕೆ ಜಾಗ ಇಲ್ಲದೆ, ಊಟಕ್ಕೆ ಹಣ ಇಲ್ಲದೆ, ಮದುವೆ ಛತ್ರಗಳಲ್ಲಿ ಊಟ ಮಾಡಿ ಅವಮಾನಗಳನ್ನು ಅನುಭವಿಸಿದರು. ಅಷ್ಟಾಗಿ ಓದಿನ ಕಡೆ ಆಸಕ್ತಿ ಇರಲಿಲ್ಲ. SSLC ನಂತರ ತಂದೆ PUCಗೆ ಸೇರಿಸಿದ್ರು. ಆದರೆ ಗಿಲ್ಲಿ ಹೋಗಿದ್ದು ITIಗೆ. ಅದು ಅಲ್ಪ ಸ್ವಲ್ಪ ಜಮೀನು, ಕುರಿಗಳೇ ಇವನ ಜೀವನದ ಆಧಾರ. ಒಂದು ರೂಪಾಯಿ ಆದಾಯವಿಲ್ಲದೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಂತರ 700 ರೂಪಾಯಿ ದಿನಗೂಲಿಗೆ DKD, comedy Kiladi ಸೀರಿಯಲ್ಗಳಲ್ಲಿ ಸೆಟ್ ಬಾಯ್ ಆಗಿ ಕೆಲಸ ಮಾಡಿ ನಂತರ ಕಾಮಿಡಿ ಕಿಲಾಡಿ ಸೀಸನ್ 4ರ ಫಸ್ಟ್ ರನ್ನರ್ ಅಪ್ ಆಗ್ತಾರೆ. ಮತ್ತು DKDಯಲ್ಲಿ ಗಗನ ಐಶ್ವರ್ಯ ಅವರ ಕಾಂಬಿನೇಷನ್ನಿಂದ ಗಿಲ್ಲಿ ಕರ್ನಾಟಕದ ಜನತೆಯ ಮನೆ ಮಾತಾಗ್ತಾನೆ. ಮತ್ತು ನಮಗೆಲ್ಲರೂ ಗೊತ್ತಿರೋ ಹಾಗೆ ಈ ಸರಿನ ಬಿಗ್ ಬಾಸ್ನಲ್ಲಿ ಗಿಲ್ಲಿ ಧೂಳೆಬ್ಬಿಸಿದ್ದಾರೆ. ಮತ್ತು ಬಿಗ್ ಬಾಸ್ ವೀಕ್ಷಕರು ಹೇಳುವಂತೆ ಗಿಲ್ಲಿ ನಟ ಇಲ್ಲದಿದ್ದರೆ ಬಿಗ್ ಬಾಸ್ 50 ದಿನಗಳನ್ನು ಕೂಡ ಪೂರ್ತಿ ಮಾಡ್ತಿರಲಿಲ್ಲ. ಈತನ ಫ್ಯಾನ್ ಬೇಸ್ ನೋಡಿದ್ರೆ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಗಿಲ್ಲಿ ಆಗ್ತಾನೆ ಅಂತ ಹೇಳ್ತಾರೆ. ನೀವು ಯಾರೆಲ್ಲ ಬಿಗ್ ಬಾಸ್ ನೋಡ್ತೀರಾ? ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ? ಮತ್ತು ಬಿಗ್ ಬಾಸ್ ಸೀಸನ್ 12ರಲ್ಲಿ ಯಾರು ವಿನ್ನರ್ ಆಗಬೇಕು? ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.